ಪರಿಸರ ಕಾಳಜಿಯು ಕೇವಲ ದಿನಾಚರಣೆಗೆ ಸೀಮಿತವಾಗದೆ ಪ್ರತಿಯೊಬ್ಬರು ಪ್ರತಿನಿತ್ಯ ಪರಿಸರ ಸಂರಕ್ಷಣೆಯ ಕಾಳಜಿ ವಹಿಸಬೇಕು ಎಂದು ಶಾಸಕ ಯಾಸಿರ್ ಖಾನ್ ಪಠಾಣ್ ಹೇಳಿದರು.
ಯಾವುದೇ ಸಮಾಜದವರಾಗಲಿ ಎಲ್ಲರೂ ಸಮಾಜದ ಶಾಲೆಗಳು ಕೊಡಕತ್ತೀವಿ. ನಮ್ಮ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಮಕ್ಕಳು ರಾಜ್ಯದಲ್ಲಿ ಒಳ್ಳೆ ಒಳ್ಳೆ ಉದ್ಯೋಗ ಪಡ್ಕೋಬೇಕು, ಒಳ್ಳೆ ಒಳ್ಳೆ ಸೀಟ್ಗಳು ಡಾಕ್ಟರ್ಸ್ಗಳಾಗಬೇಕು ಅನ್ನೋಂಥ ಒಂದು ಉದ್ದೇಶದ ಮೇಲೆ ನಾನು ಒಂದು ರೈತ.
ತಾಲೂಕಿನ ರಾಜೀವ ಗ್ರಾಮದ ಚಂದಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ದುಂಡಸಿ ವಲಯ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ನಡೆದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿ, ದಿನನಿತ್ಯ ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರ ಹದಗೆಡುತ್ತಿರುವುದರಿಂದ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿ ಮರುಬಳಕೆಯ ವಸ್ತುಗಳನ್ನು ಉಪಯೋಗಿಸುತ್ತಿರುವುದರಿಂದ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು ಎಂದು ತಿಳಿಸಿದರು.
ಜಗತ್ತಿನಲ್ಲಿ ಯಾವುದು ಒಳ್ಳೆಯದು ಒಳ್ಳೆಯದ, ಯಾವುದರ ಧರ್ಮ ಇರಲಿ, ಯಾವುದು ಕೆಟ್ಟದ್ದು ಕೆಟ್ಟದ್ದ. ರಾಮಾಯಣ ಮತ್ತು ಮಹಾಭಾರತ ಯುದ್ಧದ ಮುಖ್ಯ ತತ್ವ ಏನು? ಒಳ್ಳೆ ಮತ್ತು ಕೆಟ್ಟದ್ದು ಇದ್ದಾಗಿದೆ. ಸೊ ಸ್ವಲ್ಪ ಹಿಸ್ಟ್ರಿ ಗಿಸ್ಟ್ರಿ ಎಲ್ಲ ತಿಳಿಸ್ಬೇಕು ನೀವು. ನಾನು ಈಗೆಲ್ಲ ಶಾಲೆಗಳಿಗೆ ಭೇಟಿ ಕೊಡ್ತಾ ಇದ್ದೀನಿ. ನಾನು ಮೊನ್ನೆ ನಾನು ಹೊನ್ನಾಳಿ ಶಾಲೆಗೆ ಹೋಗಿದ್ದೆ. ಆ ಶಾಲೆಯಲ್ಲಿ ಮಕ್ಕಳಿಗೆ ಕೇಳಿದೆ ನಾನು, ಮುಖ್ಯಮಂತ್ರಿ ಯಾರು, ಎಂ ಎಲ್ ಯಾರು, ಎಂ ಪಿ ಯಾರು ಗೊತ್ತಿಲ್ಲ ಅಂದ್ರೆ ಹೆಂಗೆ? ತಪ್ಪಲ್ಲ ಅದು?
ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಗಿಡ ಮರಗಳನ್ನ ಹೆಚ್ಚು ಬೆಳೆಸುವುದರಿಂದ ಬಿಸಿಲ ಬೇಗೆ ಕಡಿಮೆಯಾಗಿ ಉತ್ತಮ ಆಮ್ಲಜನಕದ ವಾತಾವರಣ ದೊರೆಯುತ್ತದೆ. ಜೊತೆಗೆ ಪರಿಸರದ ಸೌಂದರ್ಯವು ಹೆಚ್ಚಾಗಿ ಒಳ್ಳೆಯ ಆರೋಗ್ಯವನ್ನ ಹೊಂದಬಹುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ ರವಿಕುಮಾರ ಕೊರವರ, ಆರ್ಎಫ್ಒ ರವಿಕುಮಾರ್ ಪುರಾಣಿಕಮಠ ಸೇರಿದಂತೆ ದುಂಡಸಿ ವಲಯ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಶಾಲಾ ಸಿಬ್ಬಂದಿ, ಗ್ರಾಮದ ಪ್ರಮುಖರು ಇದ್ದರು. Suresh Yaligara, nine live news, Shiggavi.